ಅಯ್ಯಯ್ಯೋ, ಹಿತ್ಲಕ್ಕ ನಿಂತಾಳಲ್ಲೇವ ನಮ್ಮ ಅತ್ತಿ ಮಕ ಉಬ್ಬಿಸ್ಕೊಂಡು. ಚಾ ಕಾಶ್ ಕೊಡಂದಿದ್ಲು. ನಾ ನೋಡಿರ ಬೆಂಡ್ಲಿ ನೀರ್ ಮೀ ಬಿಡ್ಲಾರ್ಕಕ್ಕೆ ಹಿಂದಿಂದ ಸೀರೆ ತರಾಕಂತ ಹೋದ್ನಿ. ಯವ್ವ, ಹಿಡಿಂಬಿ ನೋಡ್ ನಮ್ಮ ಅತ್ತಿ ಒಂದೀಟು ನೆಮ್ಮದಿ ಕೊಡುದಿಲ್ಲ ನನಗ. ಹಿತ್ಲಕ್ಕ ನಿಂತಾಳ, ಒದರ್ತಾಳಿನ್ನ ಚಿರ್ಯಾಡ್ತಾಳ. ಓಣ್ಯಾನ ಮಂದೆಲ್ಲ ನಮ್ಮನ್ನ ನೋಡುವಂಗ ಚಿರ್ಯಾಡ್ತಾಳ ನೋಡ್ರ ಈಗ.
ಹಾ ಬಾರವಾ, ಮುಗಿತನ ಹರಗ್ಯಾಡೋದು? ಹಾ ಮುಗಿತಾ? ಸವಾರಿ ಹೋಗಿ ಬಂದೆ, ಕೇಳಿಸ್ಕೊಂಬಂದೆ, ಯಾರ್ಯಾರ ಮನ್ಯಾಗ ಏನೇನಾತು, ಯಾರ್ಯಾರ ಜಗಳ ಮಾಡಿರು, ಯಾ ಸೊಸಿ ಅತ್ತಿ ಬೇದ್ಲು, ಯಾ ಅತ್ತಿ ಸೊಸಿ ಬೇದ್ಲು, ಏನೇನ್ ಪಡಾಳಿ ಹರಿಸ್ಬೇಕೆಲ್ಲ ಹರಿಸಿ ಬಂದೆ. ಆತನ ಮುಗಿತನ ನಿಂದು?
ಅತ್ತಿಯರ, ಅದು ನಿರ್ಮಲಾ ಹೊಸ ಸೀರೆ ತಗೊಳಕತ್ತಿದ್ಲು ರೀ, ನಾನು ಕರೆದ್ಲು ರೀ ಆರ್ಸಾಕಂತೇಳಿ. ಎರಡ್ ಮಿನಿಟ್ ಅಂತ ಕರ್ಕೊಂಡು ಹೋದಾಕಿ ಇಷ್ಟೊತ್ತಾತ್ರಿ ಅತ್ತಿಯರ ಅದು.
ಹಾ ಎರಡ್ ಮಿನಿಟ್ ಅಂತೇಳಿ ಎರಡೆರಡ್ ತಾಸ್ ಕಟ್ಲೆ ಹೋಗ್ಬಿಡ. ಚಾ ಕಾಯ್ಸ್ ಕೊಡ್ಲಿ ಒಂದ್ ಗುಟಕ್ ಅಂತ ಹೇಳೇನಿ, ಹರಗ್ಯಾಡಕ್ ಹೋಗಿ ಬೆಂಡ್ಲಿ ನೀನ.
ಚಾ ಸಲ್ಲಡಗಸ್ಲಿ, ಇನ್ನೂ ಮುಗ್ದೇ ಇಲ್ಲ ಅದು. ಚಾ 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 ಅಂತ ಸಾಯ್ತಾಳ ನೋಡ್ ನಮ್ಮ ಅತ್ತಿ. ಚಾ ಕುಡಿಲಿಲ್ಲ ಅಂದ್ರೆ ಏನ್ ಅಕ್ಕಿದ್ದಿತ್ತಿಕಿಗೆ.
ಅತ್ತೆನ್ನು ಕಿಮ್ಮತ್ತ ಇಲ್ಲಲೇ ನಿನಗ. ಅತ್ತಿ ಮಾತಂದ್ರ ಕಾಲಾನ ಕಸ, ಕಾಲಾಗ ಚಂಡ್ ಚಂಡ್ ಒದ್ದಂಗ ಒದ್ ಹೋಗ್ಬಿಡುದ. ಹರಗ್ಯಾಡಕ್ ಹೋಗ್ಬಿಡು ನೀನು, ಮನ್ಯಾಗಿದ್ದ ಬಾಳೆ ಮಾಡಾಕ್ ಹೋಗ್ಬೇಡ. ನಾ ಇಲ್ಲೇ ಹಲದ್ಕೋ ಅಂತ ಕುಂತ ಬಿಡ್ತಾನಿ, ನನ್ನೇನ ನೋಡ್ತೀನಿ ನೀನು? ಹೋಗ್ಬಿಡು ನೀನ, ನಿನಗ ಹರಗ್ಯಾಡೋದೊಂದ ಮುಖ್ಯ ನಿನಗ. ನಿನಗೇನ ಹೇಳಾರಿಲ್ಲ ಕೇಳಾರಿಲ್ಲ, ನೀ ಯಾರು ಹೇಳ್ತಿ ಕೇಳ್ತಿ, ನಿನಗ್ ತಿಳಿದಿದ್ದ ಮಾಡ್ತಿ ನೀನ. ಹೋಗ್ ಹೋಗ, ಮತ್ತ್ಯಾಕ್ ಬಂದಿ? ಅಲ್ಲೇ ಯಾವಕಿದ್ರ ಮನ್ಯಾಗ ತಿಂದ್ ಉಂಡು ಅಲ್ಲೇ ಕುಂತ ಬಿಡು. ರಾತ್ರಿ ಒಮ್ಗೆ ಮಕ್ಕೊಳಕ್ ಬಂದ್ಬಿಡಂತ್ಯ ಮನಿಗೆ. ಮನ್ಯಾಗ ಏನೈತ್ ನಿನಗ?
ಅಯ್ಯಯ್ಯೋ, ಬಂದ್ರ ನೋಡ್ ಬೆಂಡ್ಯಾರ. ಮಂದಿ ಮನ್ಯಾಗ ಏನೊಂದಿಟ್ಟು ಬಾಯಿ ಕೇಳಿಸಂಗಿಲ್ಲ, ಬಂದ್ ನಿಂತ ಬಿಡ್ತಾರ. ಈಕಿ ನತ್ ಮತ್ತೆ ಬೇಕಿ ಮಂದಿ ಅನ್ನಂಗಿಲ್ಲ ಮಕ್ಳು ಅನ್ನಂಗಿಲ್ಲ, ಹಂಗ ಒದ್ರಾಡಕ್ ಚಲೋ ಮಾಡ್ತಾಳ. ಅತ್ತಿಯಾರ, ಹಿತ್ತಲ್ದಾಗ ನಿಂತ್ಕೊಂಡು ಬಾಯಿ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ಒಳಗ್ ಹೋಗಿ ಮಾತಾಡೋಣ. ಅತ್ತಿಯಾರ, ಹಿತ್ತಲ್ದಾಗ ನಿಂತ್ಕೊಂಡು ಬಾಯಿ ಮಾಡಕ್ ಹೋಗ್ಬೇಡ್ರಿ, ಮಂದಿ ನೋಡಿ ನಗುವಂಗ. ಬರ್ರಿ ಒಳಗ್ ಬರ್ರಿ, ಒಳಗ್ ಕುತ್ಕೊಂಡು ಮಾತಾಡೋಣಂತ.
ಏ ನೀನು ಮನಿ ಬಿಟ್ಟು ಹರಗ್ಯಾಡಕ್ ಹೋಗ್ಬಿಡು, ಆಕಿ ಮನಿ ಈಕಿ ಮನಿ ಅಂತೇಳಿ ನಾ ಒಳಗ ಕುಂತ ಮಾತಾಡ್ತಾನಂತ. ನೋಡ್ಲಿ, ಮಂದಿ ನೋಡಿ ನಗ್ಲಿ, ನಗುವಂಗ ಆಗೇತೆ, ಹಂಗ ಮಾಡ್ತೀನಿ ನೀನ. ಮಂದಿ ನೋಡಿ ನಗುದೇನ ನಕ್ಕಿಂತ ಹೆಚ್ಚಿಗಿನ ಆಗೇತೆ. ನೀ ಹರಗ್ಯಾಡಕ್ ಹೋಗ್ಬಿಡು, ನಾ ಹಿಂದಿಂದ ಹುಡುಕೊಂತ ಅಡ್ಡಾಡ್ತಾನಿ, ನಮ್ ಜೈ ಬಂದಾಳನ ನಮ್ ಜೈ ಬಂದಾಳನ ಅಂತೇಳಿ. ಅವಾಗ ನೋಡೆ ನಗತಾರ ಮಂದಿ. ಈಗ ನೋಡ್ ನಗುದೇನು, ಬಾಯಿ ಮಾಡ್ಬಾರ್ದಂತ ಬೆಂಡ್ಲಿಗೆ. ಹ್ಮ್ ಈಕಿ ಮಾಡುದೆಲ್ಲ ಮಾಡ್ತಾಳು, ಮತ್ತೆ ನಗಡೆ ನಾವು ಬಾಯಿ ಮಾಡ್ತೇವಂತ.
ಮಂದಿ ಬಂದ್ರ ಮತ್ತಟ ಜೋರ್ ಮಾಡ್ತಾವಣ್ಣ ಮತ್ತೆ ಬಾಯ್. ಅತ್ತಿಯಾರ, ಬಾಯಿ ಮಾಡಕ್ ಹೋಗ್ಬೇಡ್ರಿ. ಈಗೇನ್ರಿ ನಿಮಗ್ ಚಾ ಅನ್ರಿ, ಕಾಶ್ ಕೊಡ್ತಾನೆ ನಡ್ರಿ ನಡ್ರಿ ಒಳಗ.
ಹ್ಮ್ ಕಾಶ್ ಕೊಡ್ಬಾ ಮೊದ್ಲು ಚಾ, ಆಮೇಲೆ ಆಮೇಲೆ ಹೇಳ್ತಾನ ನಿನಗ. ಹರಗ್ಯಾಡದೊಂದ್ ಕಲ್ತಾಳ ಊರ್ ಬಿಡಾಡಿ. ಹ್ಮ್ ಏನಾತ ಅದೇ ಅಕ್ಕ, ಈಕ ನಿಮ್ಮ ತಂಗ್ಯಾಕ್ ಬಾಯಿ ಮಾಡಕತ್ತಾಳು?
ಹ್ಮ್ ಜಗ್ಗು ಬಾಯ್ ಮಾಡಕತ್ತಾಳವ ನಿಮ್ಮ ಅತ್ತಿ. ಅಲ್ಲಿ ಕಟ್ಟಿ ಮೇಲೆ ಕುಂತಿದ್ದೀವ ನಾವು, ನಿಮ್ಮ ಅತ್ತಿ ಬಾಯ್ ಕೇಳಿ ಓಡ್ ಬಂದಿ ನೋಡು, ಯಾರಿಗೇನಾತ ಅಂತೇಳಿ. ಈಕ ಎದಕ್ ಬೇದಾಡಕತ್ತಾಳಕಿ? ಹ್ಮ್ ಕಟ್ಟಿ ಕುತ್ಕೊಂಡ್ ಪಡಾಳಿ ಹರಿಸ್ತಿರ್ತಾರ ಬಿಡಾಡ್ಯಾರ, ಬಾಯ್ ಕೇಳಿ ಓಡಿ ಬಂದಾರಂತ. ಹ್ಮ್ ಇದ ಕೆಲಸ, ಮತ್ತೇನ್ ಮಾಡ್ತಾರ ಇವ್ರು? ಯಾ ಏನಿಲ್ ಬಿಡ್ರಿ ಇವ, ಹಂಗ ಅತಿ ಸೊಸಿ ಜಗಳ ಇರ್ತತಲ್ಲ. ಹ್ಮ್ ಹಂಗ ಬಾಯ್ ಮಾಡಾತಿದ್ಲ ಮತ್ತಿ. ಯಾರ ಮನ್ಯಾಗ ಇಲ್ಲದ್ದು ಎಲ್ಲಾರ ಮನ್ಯಾಗೂ ಇರ್ತತಿ. ಹ್ಮ್ ಎಲ್ಲಾರು ಮನಿ ಒಳಗ ಜಗಳ ಮಾಡ್ತಾರ, ನಮ್ಮ ಅತ್ತಿ ಒಂದ್ ಈಟ್ ಎಕ್ಸ್ಟ್ರಾ ಹೊರಗ್ ಬಂದ್ ಬಾಯ್ ಮಾಡ್ತಾಳ ಅಷ್ಟೇ, ಮತ್ತೇನಿಲ್ವಾ. ಅಯ್ಯಯ್ಯ ಪಾಪ, ನೀವು ಕುಂತ ಮಾತು ಹೇಳಾತಿದ್ರ ನಮ್ಮತ್ತ ಯಾರ್ಯಾರ್ದ ಏನೇನು ನಮ್ಮ ಅತ್ತಿ ಬಾಯಿ ಕೇಳಿ ಎದ್ದು ಬಂದ್ರೇನ, ಯಾರಿಗಾರ ಏನಾರ ಆಗೇತಂತ? ಇಲ್ವಾ, ಯಾರಿಗೇನು ಆಗಿಲ್ಲ, ಹಂಗ ಇಬ್ರು ಮಾತಾಡಕತ್ತಿದ್ವಿ ನಾವು ಅಷ್ಟವ. ಹ್ಞೂ ಹೋಗ್ರಿ, ಕಟ್ಟಿಗೆ ಹೋಗಿ ಕುತ್ಕೊಂಡು ಮಾತು ಹೇಳೋಗ್ರಿ. ಪಾಪ ನಿಮಗ್ ನಿಗ್ರಹ ಮಾಡಿ ನೋಡ್ ನಮ್ಮ ಅತ್ತಿ ಬಾಯಿ ಮಾಡಿ. ಪಾಪ ನೀವು ಅದೆಷ್ಟು ಸೀರಿಯಸ್ ಆಗಿ ಯಾರ್ದೇನು ಮಾತಾಡಕತ್ತಿದ್ರೆ ಏನು, ನಮ್ಮ ಅತ್ತಿ ಬಾಯ್ ಮಾಡಿ ಎಲ್ಲ ಕೆಡಿಸ್ಬಿಟ್ ನೋಡು. ನಮ್ಮ ಅತ್ತಿ ಬಡ್ಕೋತೇನೆ ನಾನು, ಬಾಯ್ ಮಾಡ್ಬೇಡ್ರಿ ಬಾಯ್ ಮಾಡ್ಬೇಡ್ರಿ ಹಿತ್ತಲ್ದಾಗ ಅಂತೇಳಿ, ಆದ್ರೂ ಕೇಳೋದೇ ಇಲ್ಲ ನೋಡ. ಪಾಪ ನಿಮಗೆ ಎಷ್ಟು ನಿಗ್ರಾತ ಏನು. ಹೋಗ್ರವಾ ಹೇಳ್ತಂತ ತಗೋರ್ ನಮ್ಮ ಅತ್ತಿಗೆ, ನೀನು ಜಗಳ ಮಾಡ್ರೆ ಮನಿ ಒಳಗ ಜಗಳ ಮಾಡ್ತೇನೋ ಏನೋ, ಹೊರಗೆ ಬರುದಿಲ್ಲ. ಹೋಗ್ರಿ ನೀವು ಮಾತಾಡೋಗ್ರಿ ಮಂದಿದ್.
ಏನ್ ತಮ್ಮ ಮನ್ಯಾಗ ಜಗಳ ಇರುದಿಲ್ಲ ಬಿಡಾಡ ಎರಡು ಚಂದ ಓಡಿ ಬಂದಾರ ನೋಡಿ. ಏನಾತ ಜಯಕ್ಕ ಅಂತೇಳಿ ಅತ್ತಿ ಸೊಸಿ ಜಗಳೇನು ಹೊಸಾದನ? ಹ್ಮ್ ಕೇಳಿಸ್ಕೊಕ್ ಬಂದಾರ ಇಲ್ಲಿ ಏನಾಗೈತಿ ಏನು ಅಂತೇಳಿ. ಹ್ಮ್ ನಿಂತ್ಕೊಂಡೆಲ್ಲ ಕೇಳಿಸ್ಕೋದ ಮತ್ತೆ ಹೋಗಿ ಇನ್ನೊಬ್ಬರ ಮುಂದೆ ಹೇಳಿ ಆಡ್ಕೊಂಡು ನಗುದು. ಬೆಂಗ್ಲಾರ ಊರು ಬೆಂಗ್ಲಾರ. ಹ್ಮ್ ನಾ ಹೇಳೇ ಬಿಡ್ತೇನೆ ಇವ್ರಿಗೆ ಏನಾಗೈತೆ ಅಂತೇಳಿ.
ಹ್ಮ್ ನೋಡಿದೇನೆ ನಾಗಕ್ಕ ಹೆಂಗ್ ಮಾತಾಡ್ಬೇಕು ಜೈ, ಬಾರಿ ಬೆಂಡ್ಲದ ನೋಡು. ನಮಗ ಮಂದಿದ್ ಮಾತಾಡ್ತಿರಿ ಕಟ್ಟಿ ಕುತ್ಕೊಂಡು ನಿಮ್ಗೇನ್ ಕೆಲಸ ಅಂದಾರಂಗ ಮಾತಾಡಿ ಹೋದ್ ನೋಡಕಿ.
ಹ್ಞೂ ರತ್ನ ಹೆಂಗ್ ಮಾತಾಡೋಕ್ ನೋಡು, ಎಷ್ಟು ಸೊಕ್ಕ ಬಂದೈತಿ ಜೈಯಿಗೆ. ಏನ್ ತಾ ಮಂದಿದೇನು ಮಾತಾಡೋದೇ ಇಲ್ಲ, ತಾನು ಬಾಯಿ ಬಿಟ್ರೆ ಸಾಕು ಅಕ್ಕಿದ ಹಂಗ ಈಕಿದ ಹಿಂಗ ಅಂತೇಳಿ ಮಂದಿದ ಮಾತಾಡ್ತಾಳು, ಮತ್ ನಮಗಂತಾಳು ಊರು ಬಿಡಾಡಿ.
ಅಂದ್ರ ಅನ್ಕೋತಾಳವಾರ ಇಲ್ಲೇ ಇರ್ತಾಳು. ಹ್ಮ್ ಅವ್ರ ಅತ್ತಿ ನೋಡಿದ್ರೆ ಹೆಂಗ್ ಹತ್ತಾಕತ್ತಿದ್ಲು ಬಾಯಿಗೆ ಬಂದಂಗ ಅಂತಿ ಕಂತಿ ಸಂತೆ ಅನ್ನರಂಗ. ಅತ್ತಿ ಸೊಸಿಗೆ ಬಾರಿ ಜೋಡಿ ಆಗೈತವ್ರಿಗೆ. ಹ್ಮ್ ಹಂಗ ಅವ್ಕರ್ದ ಬಾಯಿ ಇರುದ ಬಾ ಬಾ. ಹ್ಮ್ ಇವ್ಕರ್ದಷ್ಟ ಐತನ ಮಾತಾಡೋದು, ರಗಡ್ ಮಂದಿ ಸುದ್ದಿ ಐತಿ. ಬಾ ನಾ ಹೇಳ್ತೇನೆ ನೀನು, ಬಾ ಹೋಗೋಣ ಬಾ, ನಾವು ಕಟ್ಟಿ ಕುಂದ್ರನ್.
ಹ್ಮ್ ನಡಿಯರತ್ನ ಕಟ್ಟಿಗೆ ಅಲ್ಲೇ ಕುಂದ್ರು ನಡಿ ನಾವು.
ಪಾರಕ್ಕ ಕುಂತೆ ಅಕ್ಕ?
ಹ್ಞೂನ್ಪ, ಎಲ್ಲಿ ಹೋಗಿದ್ಲ ಇಟ್ ದಿನ ಬಂದೇ ಇಲ್ಲ ಮನಿ ಕಡೆ?
ಅಯ್ಯೋ ಅಕ್ಕ, ಅದನ್ನ ಏನ್ ಕೇಳ್ತಿ, ಭಾಳ ಬಿಸಿ ಅದನ್ನ ಈಗ. ಹ್ಞೂ ಎಲ್ಲ ಊರು ನಾನ ಮಾಡ್ಬೇಕಲ್ಲ ಡ್ಯೂಟಿ, ಹಂಗಾಗಿ ಭಾಳ ಬಿಸಿ ಅದನ್ನ ಈಗ. ಅದ್ರಾಗೂ ಒಂದ್ ಊರ್ ಬಿಟ್ನಿ ಅಂದ್ರ ಮತ್ತೆ ಕಾಂಪಿಟೇಟರ್ ಹುಟ್ಕೊಂಡ್ಬಿಡ್ತಾರ. ಹಂಗಂತೇಳಿ ಒಂದ್ ಊರು ಯಾರಿಗೂ ಬಿಟ್ಕೊಡ್ದು ಲೆಕ್ಕ ನಾನು ಎಲ್ಲಾ ಊರು ಖುದ್ದಾಗಿ ನಾನ ಮಾಡ್ತೇನೆ. ಹ್ಞೂ ಹಂಗಾಗಿ ತಾ ಬರಕಾಗಿದ್ದಿಲ್ಲ ಒಂದಿಟ, ಅದಕ್ಕ ಇವತ್ತು ಈ ಊರಿಗೆ ಬಂದ ನೋಡಿ ಡ್ಯೂಟಿ ಮಾಡಾಕ. ಅದ್ ಬಿಡಕ್ಕ ಮಾತಾಡ್ಕೊಂತ ನಿಂದ್ರಾಕ ಟೇಮ್ ಇಲ್ಲ ನನ್ನಂತೆಕ. ಹ್ಞೂ ಮತ್ತ ಬೇರೆ ಏರಿಯಾ ಎಲ್ಲ ಕವರ್ ಮಾಡ್ಬೇಕಲ್ಲ, ನಿಮ್ಮ ಊರಾಗ ಎಲ್ಲ ಓಣಿನೂ ಕವರ್ ಮಾಡ್ಬೇಕು ನಾನು. ಇಲ್ಲಿ ಮಾತಾಡ್ಕೊಂತ ನಿಂತೆ ನಿಂತ್ನಿ ಅಂದ್ರೆ ಟೈಮ್ ಆಗ್ಬಿಡ್ತೈತಿ.
ಹ್ಞೂ ಬಾರಿ ಡಿಮ್ಯಾಂಡ್ ಬಿಡಪ್ಪ ನಿಂದು.
ಅಯ್ಯೋ ಅದ್ ನೀನ್ ಕೇಳ್ತಿ ಅಕ್ಕ, ಬಾರಿ ಡಿಮ್ಯಾಂಡ್ ಆಗದೆ ನಾವು ಈಗ ಒಂದ್ ಐದ್ ನಿಮಿಷನೂ ವೇಸ್ಟ್ ಮಾಡೋಂಗಿಲ್ಲ ನಾವು. Time is very important you know. ನೀ ಏನಕ್ಕ ಖಾಲಿ ಅದಿ ಆರಾಮ್ ಕುಂದಿರ್ತಿ, ನಾ ಹಂಗಲ್ಲ. ಹಾ ಎಲ್ಲಿ ಕುಂದ್ರಂಗಿಲ್ಲ, ಒಂದ್ ಎರಡ್ ನಿಮಿಷನೂ ವೇಸ್ಟ್ ಮಾಡೋಂಗಿಲ್ಲ ನಾನು. ಪಟಾ ಪಟ ಮುಗಿಸ್ಬೇಕು ನನ್ ಡ್ಯೂಟಿ. ಅದೆಲ್ಲ ಹೋಲ್ ಬಿಡಕ್ಕ, ನಾ ನಿನಗೆ ಮತ್ ಸಿಕ್ಕ ಮಾತಾಡ್ತಾನಂತ. ಈಗ ಸೌಜನ್ಯ ಅಕ್ಕನ್ ಕರಿ. ಸೌಜನ್ಯ ಅಕ್ಕ.
ಯಾಕ್ಲಾ ಆಕಿನ ಕರೆಕತ್ತಿ? ಈಕ ನಾ ಕುಂತಾಕಲ್ಲ ಇಲ್ಲಿ ಮನ್ಸಾಳ. ಆ ನಾ ನೀಡಂದ್ರ ನೀಡುದಿಲ್ಲ ನಿನಗ, ಆಕಿನ ಯಾಕ್ ಕರೆಕತ್ತಿ?
ಅಯ್ಯೋ ಪಾರಕ್ಕ, ನಿನಗೇನ್ ಗೊತ್ತಕ್ಕತಿ? ಅಲ್ಲ ನೀ ಅಡಿಗೆ ಮಾಡುದಿಲ್ಲ ಬಿಡುದಿಲ್ಲ, ಈಗ ಹಿಂಗ್ ಕಟ್ಟಿ ಕುತ್ಕೊಂಡು ಮಾತು ಹೇಳ್ತಿ, ನಿನಗೇನ್ ಗೊತ್ತಿರ್ತತಿ ಒಳಗೆ ಏನ್ ಮಾಡಿರ್ತಾರೋ ಏನ್ ಬಿಟ್ಟಿರ್ತಾರೋ ಅಂತೇಳಿ? ಅಡ್ಗಿ ಮಾಡಾಕಿ ನಿನ್ ಸೊಸಿ ಅದಾಳ ಹೌದಿಲ್ಲೋ? ಅಡ್ಗೆ ಮನಿ ಇನ್ಚಾರ್ಜ್ ಎಲ್ಲ ಆಕಿ ಗೊತ್ತಿರ್ತತಿ. ಹಾ ಆಕಿ ಆದ್ರ ಗೊತ್ತಕತಿ ಏನ್ ಮಾಡಿರ್ತಾಳು ಏನ್ ಬಿಟ್ಟಿರ್ತಾಳು ಅಂತ ಹೇಳಿ ಅದನ್ ಕೊಡ್ತಾಳು. ನೀ ಏನ್ ಮಾಡಕ್ ಬರಕ? ಈಗ ನೋಡಕ್ಕ ನೀ ಕಟ್ಟಿ ಕುಂತಿ, ನಿನಗೇನ್ ಗೊತ್ತಿರ್ತತಿ ಒಳಗೆ ಏನ್ ಮಾಡ್ಯಾರು ಏನ್ ಬಿಟ್ಟಾರು ಅಂತೇಳಿ? ನೀನ ಪಾಪ್ ಕೊಟ್ಟಾಕ್ ತಿಂತಿರ್ತಿ. ಇನ್ನು ನಿನ್ನಂತಕ್ ಬಂದ್ ನಾ ಕೇಳಿರ ನನಗೇನ್ ಸಿಗ್ತತಿ? ಅದ ನಿನ್ ಸೊಸಿ ಅಂತ ಕೇಳಿನಂದ್ರ ಬಿಸಿ ಬಿಸಿ ಏನ್ ಮಾಡಿರ್ತಾರ ಅದನ್ನ ಕೊಡ್ತಾರ, ಹಾ, ನಾನು ತಿಂತನಿ ಹೊಕ್ಕನಿ. ಅದಕ್ಕ ಅವ್ರಂತೆ ಕೇಳಿದ್ ನಾನು. ಈಗ ನಿನಗೂ ಗೊತ್ತಿರೋದಿಲ್ಲ ಒಳಗೆ ಏನ್ ಮಾಡಿರ್ತಾರೋ ಏನ್ ಬಿಟ್ಟಿರ್ತಾರೋ ಏನ್ ಉಳ್ದತಿ ಏನ್ ಮಾಡೈತಿ ಅನ್ನೋದ. ನೀನು ಒಳಗೋಗಿ ನಿನ್ ಸೊಸಿನ ಕೇಳ್ಬೇಕಾ? ಹಾ ಮತ್ತಲ್ಲಿ ಟೈಮ್ ವೇಸ್ಟ್, ನಾನು ನಿಂದಿರ್ಬೇಕಿಲ್ಲಿ. ಅದ್ರ ಬದ್ಲಿ ನಿನ್ ಸೊಸಿನ ಕೇಳ್ಬಿಟ್ನಿ ಅಂದ್ರ ಅವ್ರ ಪಟ ಪಟ ತಂದು ಹಾಕ್ಬಿಡ್ತಾರ, ನಾ ತಗೊಂಡ್ ಹೋಗ್ಬಿಡ್ತೇನೆ. ಹಾ ಟೈಮು ಸೇವ್ ಆಕತಿ. Time is very important you know Parakka.
ಅಲ್ಲ ಅಲ್ಲ ಎಷ್ಟು ಮಾತಾಡ್ತಿಲ್ಲ ನೀನು. ಹಾ ಎಷ್ಟು ತರಸ್ವಾಕ್ ಬಂದಿದ್ದಿತ್ತು ನಿನಗ. ಮೊದ್ಲ ನನ್ನಂತೆ ಕೈ ಅದನ್ ಕೂಡ ಕೈ ಉಳ್ದತನ ಅದು ಉಳ್ದತನ ಅಂತೇಳಿ ಬಂದ್ ಕೇಳಿ ಇಸ್ಕೊಂಡು ಹೋಗಿದ್ದಿ. ಈಗ ನೋಡು ನಿಂದ್ರಾಕ್ ಟೈಮ್ ಇಲ್ಲ ಅಂತೀವ್ ನಂತೇಕ.
ಬಾರಿ ಬಂದತ್ ಬಿಡ ನಿನಗೂ ಈಗ.
ಹಂಗ ಪಾರಕ್ಕ ಮತ್ತದ ಅತ್ತಿಗೊಂದ್ ಕಾಲ ಆದ್ರ ಸೊಸಿಗೊಂದ್ ಕಾಲ. ಈಗ ನಿಮ್ಮೂರಾಗ ಯಾರು ಅದಾರನ ಭಿಕ್ಷೆ ಬೇಡಾಕ್ ಮತ್ತ? ಹಾ, ಮತ್ ಯಾರ ಬಂದ್ರು ನಾ ನಿಂತು ಕೊಡುದಿಲ್ಲ ಅವ್ರನ್ನ. ನಾ ಒಬ್ಬವ ಇಲ್ಲೇ, ನನ್ನ ಕಾಕೊಂಡು ಹೋಗ್ಬೇಕ್ ನೀವು. ಗೌಡ್ರ, ಮತ್ತ ಆರಾಮಲ್ರಿ?
ಹ್ಞೂ, ಆರಾಮದೇಪ್ಪ, ಆರಾಮದೇವಿ. ನೀ ಹೆಂಗದಿ? ಏನ್ ಬಂದೇ ಇಲ್ಲ ಇತ್ತಾಗ?
ಅಯ್ಯೋ ಗೌಡ್ರ, ಅದ್ ನೀನ್ ಕೇಳ್ತೀರಿ, ಭಾಳ ಬಿಸಿ ಆಗ್ಬಿಟ್ಟೇನ್ರಿ ನಾನೀಗ. ಟೈಮ್ ಇಲ್ರಿ, ಟೈಮ್ ಮ್ಯಾನೇಜ್ ಮಾಡೋದು ಒಂದ್ ದೊಡ್ಡ ಕಷ್ಟ ಆಗ್ಬಿಟ್ಟತ್ರಿ. ಒಬ್ಬವ ಆಗ್ಬಿಟ್ಟೇನ್ರಿ, ಎಲ್ಲ ನನ್ನ ಬಿಸ್ನೆಸ್ ಮ್ಯಾನೇಜ್ ಮಾಡಾಕ ಕಷ್ಟ ಆಗತ್ತತ್ರಿ. ಅದಕ್ಕೆ ಏನ್ ಮಾಡ್ಬೇಕಂತ ಮಾಡೇನ್ರಿ, ಒಂದ್ ಮದ್ವೆ ಆಗ್ಬೇಕಂತ ಮಾಡೇನ್ರಿ. ಹಾ, ಮದ್ವೆ ಆದ್ರೆ ಹೆಂಡ್ತಿ ಬಂದ್ರೆ ಆಕೆ ಒಂದಿಟ್ಟು ನೋಡ್ಕೊತಾಳ್ರಿ ಬಿಸ್ನೆಸ್, ನಾ ಒಂದಿಟ್ಟು ನೋಡ್ಕೋತೇನ್ರಿ. ಅಂದ್ರೆ ಕಂಟ್ರೋಲ್ ಆಕತ್ರಿ ನನ್ನ ಬಿಸ್ನೆಸ್. ಈಗ ಎಲ್ಲಾ ಬಿಸ್ನೆಸ್ ಒಬ್ಬ ನೋಡ್ಕೊಕತ್ತಾನಲ್ರಿ, ಎಲ್ಲಾ ಊರು ನಾನ ಮಾಡೋದು ಆಗ್ಬಿಟ್ಟತ್ರಿ. ಒಂದ್ ಐದಾರು ಊರು ಅಕ್ಕಾವ್ರಿ. ಹಂಗಾಗಿ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗತ್ ಬಿಟ್ಟತ್ರಿ. ಹೆಲ್ತ್ ನೋಡ್ಕೋಬೇಕಲ್ರಿ, ಹೆಲ್ತ್ is wealth ರೀ. ಒಬ್ಬಗಾದ್ರ ಹಿಂಗ ಟೆನ್ಷನ್ ಆಗತ್ ಬಿಟ್ಟತ್ರಿ. ಅದಕ್ಕೆ ಒಬ್ಬ ಹುಡುಗಿನ ನೋಡಿ ಮದ್ವೆ ಆಗ್ಬಿಟ್ರೆ ಆಕೆ ಒಂದ್ ಎರಡು ಊರು ಮಾಡ್ತಾಳ್ರಿ, ನಾ ಒಂದ್ ಎರಡು ಊರು ಮಾಡ್ತೇನ್ರಿ, ಹಂಚ್ಕೊಂಡ್ಬಿಡ್ತೇವ್ರಿ. ಆ ಟೆನ್ಷನ್ನು ಕಡಿಮೆ ಆಕತಿ, ಎಲ್ಲಾ ಊರು ಕವರ್ ಮಾಡ್ದಂಗ ಆಕತಿ, ಆ ಬಿಸ್ನೆಸ್ಸು ಚಲೋ ನಡಿತೈತ್ರಿ. ನೋಡ್ರಿ ಗೌಡ್ರ, ಎಲ್ಲಾರ ಹುಡುಗಿದಾಳ್ನ ಅಂತೇಳಿ ಒಂದ್ ಸ್ವಲ್ಪ ನೋಡ್ರಿ ನನಗೂ ಹೆಣ್ಣು. ಹಾ, ನೋಡಿ ಮದ್ವೆ ಆಕೇನಂತ್ರಿ.
ಹಾ, ಏನ್ ನೋಡ್ಬೇಕ? ಹಾ, ಆತ್ ತಗೋಪ, ನೋಡುನಂತ.
ನೋಡ್ರಿ ಗೌಡ್ರ, ನಂದೇನ್ ಭಾಳ ಡಿಮ್ಯಾಂಡ್ ಇಲ್ರಿ. ಹುಡುಗಿ ಚಂದ ಇಲ್ಲಕ್ಕೂ ನಡಿತೈತ್ರಿ. ಆದ್ರಕಿಗೆ ಒಂದ್ ಸ್ವಲ್ಪ ಇಂಗ್ಲೀಷ್ ಬರ್ಬೇಕ್ರಿ. ಹಾ, ನಮ್ಮ ಬಿಸ್ನೆಸ್ ಸ್ವಲ್ಪ ಮ್ಯಾನೇಜ್ ಮಾಡ್ಬೇಕಲ್ರಿ ಮತ್ತೆ. ಹಾ, ಇಂಗ್ಲೀಷ್ ಬರ್ಬೇಕ್ರಿ. ಆಮೇಲೆ ಗೊತ್ತಾಗ್ಬೇಕ್ರಿ ಆಕಿಗೆ ತಂಗ್ಳದ್ ಯಾವ್ದು ಬಿಸೇದ್ ಯಾವ್ದು ಅನ್ನೋದು ಅಡಿಗೆ ಒಳಗ. ಒಬ್ಬೊಬ್ರು ಮನ್ಯಾಗ್ರಿ ತಂಗ್ಳದ್ ಹಾಕ್ಬಿಡ್ತಾರ್ರಿ, ಹಳಸಿರ್ತತಿ ಅಂತದ್ ಹಾಕ್ಬಿಡ್ತಾರ್ರಿ. ಅಂತದ್ ಹಾಕಿರ ಸುಮ್ಮನೆ ತರಾಕೋಬಾರ್ದ್ರಿ, ಅವ್ರಿಗೆ ಹೇಳ್ಬೇಕು ನಾವ್ ಇಂಥದೆಲ್ಲ ತಿನ್ನುದಿಲ್ಲ, ನಮಗ್ ಬಿಸೇದ್ ಹಾಕ್ರಿ ಅಂತೇಳಿ ನಿಂತು ಬಿಸೇದ್ ಇಸ್ಕೊಂಬರ್ಬೇಕ್ರಿ. ಹಾ, ಹಂಗ ಬೆರಿಕಿರ್ಬೇಕ್ರಿ ಹುಡುಗಿ. ಆಮೇಲೆ ಇನ್ನೂ ಏನೇನು ಅದಾವ್ರಿ ಡಿಮ್ಯಾಂಡ್ ಲಿಸ್ಟ್ ಮಾಡೇನಿ, ನೀವು ನೋಡ್ರಿ ಹೆಣ್ಣು, ಆಮೇಲೆ ನೋಡು ನಂತರ. ಹಾ, ಸೆಟ್ ಆದ್ಮೇಲೆ ಹೇಳಾಕ್ ಬರ್ತೈತ್ರಿ ಡಿಮ್ಯಾಂಡ್ಗಳೆಲ್ಲ ಏನೇನ್ ಅದಾವ ಅನ್ನೋದು.
ಅಲ್ಲಲ್ಲ, ಬಾರಿ ಅದಿ ಬಿಡ್ಲೆ ನೀನು.
ಈಗ ಗೌಡ್ರ, ಯಾಕ್ರಿ ಇರಾಕ್ ಹೋಗ್ಬಾರ್ದನ್ರಿ? ಹಾ, ಮತ್ತ ಬಾರಿ ಇರ್ಬೇಕ್ರಿ ಈಗಿನ ಕಾಲ್ದಾಗ ಅಲ್ರಿ. ಒಂದ ಮನಿ ಊಟ ಮಾಡಿ ನಿಮಗ್ ಅಷ್ಟ್ ಇರ್ತೈತ್ರಿ. ಇನ್ನ ಎರಡೆರಡು ಊರು ಮೂರ್ ಮೂರು ಊರು ಕವರ್ ಮಾಡ್ತೇನ್ರಿ ನಾನು. ನನಗೆ ಎಷ್ಟು ಇರ್ಬಾರ್ದ್ರಿ? ವೆರೈಟಿ ವೆರೈಟಿ ತಿಂತೇನ್ರಿ ನಾ ದಿನ. ಬೇಕಂದ್ರ ಸೌಜನ್ಯಕ್ಕನ ಕೇಳ್ರಿ, ನಾ ಎಂತೆಂತ ಚಲೋ ಚಲೋ variety variety tasty tasty food ಇಸ್ಕೊಂಬರ್ತಾನ ಅಂತ ಹೇಳ್ರಿ. ಒಂದಿನ ಈ ಅಕ್ಕನ ರೀ, ಹಾ, ನಾ ನನ್ನ ಕಡೆ ಬದ್ನಿಕಾಯಿ ಎಣಗಾಯಿಸ್ಕೊಂಡು ಇಟ್ಕೊಂಡಿದ್ಲು ರೀ ಮನ್ಯಾಗ. ಕೇಳ್ರಿ ಬೇಕಂದ್ರೆ ಎಷ್ಟು ಮಸ್ತ್ ಆಗಿತ್ತದಂತೇಳಿ. ಅಲ್ಲ ಸೌಜನ್ಯಕ್ಕ, ನಾ ಬಂದ್ ಎಷ್ಟೊತ್ತಾತಿಲ್ಲ, ಎಷ್ಟೊತ್ತತ್ ನಾ ನಿಂತ, ನಿಮ್ಮ ಅತ್ತಿ ಮಾವ ಮಾತಾಡ್ಸ್ಕೊಂತ ನಿಂತ್ ಬಿಟ್ಟಾರವ, ಏನು ಕೊಡವಲ್ರಿ ಬಿಡುವಲ್ರಿ, ಸುಳ್ಳ ಟೈಮ್ ವೇಸ್ಟ್. ಸುಮ್ಮ ಅದನ್ನ ಇದನ್ನ ಅಂತ ಕೇಳ್ಕೊಂತ ನಿಂತ್ ಬಿಟ್ಟಾರ, ಏನು ತಂದು ಕೊಡವಲ್ರಿ ಬಿಡವಲ್ರು. ಹೋಗಕ್ಕ ಬಡ ಬಡ ಬಿಸಿದ್ ಏನ್ ಮಾಡಿ ತಗೊಂಬಾ ಲಗುನ, ಟೈಮ್ ಇಲ್ಲ ನಂತೆಕ್ ನಿಂದ್ರಾಕ.
ಇನ್ನ ಏನ್ ಬಿಸೇದ್ ಮಾಡಿಲ್ಪ ನಾನು. ನಿನ್ನೆ ರಾತ್ರಿ ಉಳ್ದಿದ್ದ ಅನ್ನಕ್ಕ ಒಗ್ಗರ್ಣಿ ಹಚ್ಚೇನಿ, ತರ್ತನ್ ತಡಿ ಅದನ್ನ.
ಏನ ರಾತ್ರಿ ಅನ್ನಕ್ಕ ಒಗ್ಗರ್ಣೆ ಹಾಕಿದ್ದ? ಅಯ್ಯಯ್ಯೋ ಬ್ಯಾಡಕ್ಕ, ನಾವ್ ಅಂತದು ತಿನ್ನೋದಿಲ್ ಬಿಡು. ಅಲ್ಲಕ್ಕ, ಹಿಂಗ್ ನಿನ್ನಿದು ರಾತ್ರಿದು ತಿಂದ್ರಿ ಏನಾಗಬಾರ್ದು ನಮ್ಮ ಹೆಲ್ತ್. ಹಾ, ಹೆಲ್ತ್ is wealth. ಮತ್ತು ಹೊಟ್ಟಿಗೆ ಇಟ್ಕೆಟ್ರಿ ಏನ್ ಮಾಡ್ಲಿಕ್ಕ ನಾನು? ಭಾಳ ಊರದವ್ ನನ್ನ ಕವರ್ ಮಾಡುವ. ಏನಿದ್ರು ಬಿಸೆ ಬಿಸೇದು ಹೈಜಿನಿಕ್ ಫುಡ್ ಅಂತದಷ್ಟ ತಗೋತೇವಕ್ಕ ನಾವು. ಆ, ಈ ರಾತ್ರಿ ಉಳ್ದಿದ್ದು ನಿನ್ನ ಉಳ್ದಿದ್ದು ಒಗ್ಗರ್ಣಿ ಪಗ್ಗರ್ಣಿ ಅಂತದೆಲ್ಲ ತಿನ್ನೋದಿಲ್ ಬಿಡಕ್ಕ.
ಅಲ್ಲಕ್ಕ ಇಷ್ಟೊತ್ತಾಗೈತಿ, ಬಿಸಿ ಬಿಸಿ ರೊಟ್ಟಿ ಏನಾರ ಒಂದ್ ಎರಡ್ ಥರ ಪಲ್ಯ ಅದು ಮಾಡಬಾರ್ದನ ನೀನು? ಇಷ್ಟೊತ್ತನ ಏನ್ ಮಾಡಕತ್ತಿದ್ದಿ?
ಅಯ್ಯಯ್ಯ, ಬಾರಿ ಬಿಡ ನಿಂದ. ನಮ್ಮ ಅತ್ತಿನ ಏನ್ ಅಂದಿಲ್ಲ. ಆ ಒಗ್ಗರಣೆನ ಹಾಕಿ ಕೊಟ್ರ ತಿಂದ್ ಬಂದ್ ಕುಂತಾರಿಲ್ಲೇ, ನೀ ಏಟ್ ಮಾತಾಡ್ತೀಯ?
ಅಯ್ಯೋ, ನಿಮ್ಮ ಅತ್ತಿ ಯಾರು ತಿಂದಿರ್ಬೋದಕ್ಕ, ಅವ್ರಿಗೇನಕ್ಕತಿ, ಒಂದ ಮನ್ಯಾಗ ಇರ್ತಾರ ಅವ್ರು. ನಮ್ದು ಹಂಗಲ್ಲ, ನಾವು ನಮ್ಮ ಹೆಲ್ತ್ ನೋಡ್ಕೋಬೇಕು. ನಾನು ಫಸ್ಟ್ ನಿಮ್ಮ ಮನೆಗೆ ಬಂದನೆಕ್ಕ, ಯಾರ ಮನೆಗೂ ಹೋಗಿಲ್ಲ ನಾನು. ನೀವು ಇಷ್ಟೊತ್ತಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಏನಾರ ಎರಡು ಥರದ ಪಲ್ಯ ಮಾಡಿರ್ತೀರಿ, ಇಸ್ಕೊಂಡು ಮೊದ್ಲು ಅದನ್ನ ತಿಂದು ಆಮೇಲೆ ಉಳ್ದಾರ ಮನೆಗೆ ಹೋಗುಣ ಅಂತೇಳಿ ಎಲ್ಲಿ ಹೋಗಿಲ್ಲ. ಡೈರೆಕ್ಟ್ ಇಲ್ಲೇ ಬಂದ್ರೆ ನೀ ನೋಡಿ ಒಗ್ಗರಣೆ ಅನ್ನ ಮಾಡ್ಕೊಂಡು ಕುಂತಿಯಕ್ಕ. ಅದೆಲ್ಲ ಬಿಡಿ ಅಕ್ಕ, ಒಗ್ಗರಣೆ ಏನೆಲ್ಲ ವರ್ಕೌಟ್ ಆಗುದಿಲ್ಲ. ಈಗ ಮನ್ಯಾಗ ಏನಾರ ಕೈಪಲ್ಯ ಇದ್ರ ಒಂಥರ ಕೈಪಲ್ಯದ ಪಲ್ಯ ಮಾಡು, ಒಂದು ಕಾಳಿನ ಥರ ಪಲ್ಯ ಮಾಡು, ಹಾ, ಒಂಥರ ಕೈಪಲ್ಯ ಒಂಥರ ಕಾಳಿಂದ ಬಿಸಿ ಬಿಸಿ ರೊಟ್ಟಿ ಮಾಡಿಕ. ಮೊದ್ಲು ಎರಡು ತೆಳ್ಳಗ ಬಿಸಿ ಬಿಸಿ ಒಂದ್ ಎರಡು ಮೂರು ರೊಟ್ಟಿ ಮಾಡಿ ಅದ್ರ ಕಾಳಿನ ಪಲ್ಯ ಹಚ್ಚಿ ಇಡಕ್ಕ ನಾ ಬರ್ತಾನಂತ. ಒಂದಿಟ್ಟು ಇಲ್ಲೇ ಹೋಗಿ ಅಡ್ಡಾಡ್ ಬರ್ತಾನೆ, ಇನ್ನೊಂದ್ ಎರಡು ಮೂರು ಮನಿ ಕೇಳಿ ಬರ್ತಾನೆ, ಯಾರ ಬಿಸಿ ಏನಾರ ಮಾಡ್ಯಾರ ಕೇಳಿ ಬರ್ತಾನೆ ನಾಷ್ಟ. ಯಾರಾರ ಇಡ್ಲಿ ವಡಾ ದಾಸಿ ಇಂಥದ್ದು ಏನಾರ ಬಿಸಿ ಮಾಡಿದ್ರಂದ್ರ ತಿನ್ ಬರ್ತಾನೆ ಅಕ್ಕ. ಬಂದು ನಿಮ್ಮ ಮನ್ಯಾಗ ರೊಟ್ಟಿ ಇಸ್ಕೊಂಡು ಹೋಕನಿ, ಇಲ್ಲಂತಂದ್ರ ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತಾನೆ, ರೊಟ್ಟಿ ಕೊಡಂತೆ ಅವನ್ನ ತೊಗೊಂಡು ಹೋಕೇನಂತ. ಲಘುನಕ್ಕ ಲಘುನ ಹೋದಾಕೆ ಚಲೋನ ಮಾಡಿ ರೊಟ್ಟಿ ಮಾಡಾಕ ನಿಂದ್ರಬೇಡ ಇಲ್ಲಿ, ಮತ್ತೆ ಯಾರ ಬಂದ್ರಂತೆ ಮಾತಾಡ್ಸ್ಕೊಂತ. ನನಗೆ ಟೈಮ್ ಇಲ್ಲ, ಅದಕ್ಕೆ time is very important you know. ಬರ್ತೇನೆಕ್ಕ, ಒಂದ್ ಎರಡು ಮೂರು ಮನಿ ಅಡ್ಡಾಡಿ ಬಂದ್ ಬಿಡ್ತಾನೆ ಈಗ, ಲಘು ಲಘು ರೊಟ್ಟಿ ಮಾಡೋಗಿಕ್ಕ.
ಅಲ್ಲ, ಎಷ್ಟ್ ಇದ್ದಿತಿ ಒಂದು ಆ ನನಗ ಲಗು ಲಗು ರೊಟ್ಟಿ ಮಾಡೋಗಂತ ಹೇಳ್ತಾನ. ಅದಂತಾನೆ ಸೂಗ್ಲಾಡಿ ಎಷ್ಟು ಡಿಮ್ಯಾಂಡ್ ನೋಡಿ ಒಂದ. ಆ ತಾನ್ ನೋಡಿರ ಮನಿ ಮನಿ ಭಿಕ್ಷೆ ಬೇಡ್ಕೊಂಡ್ ತಿಂತಾನ. ಆ ಹೆಂಗ್ ಮಾತಾಡ್ತಾನ ನೋಡಿವ. ಮತ್ತ ಮ್ಯಾಲ ಇಂಗ್ಲೀಷ್ ಬೇರೆ. ಆ ಮದ್ವೆ ಆಗೋ ಹುಡುಗಿಗೂ ಇಂಗ್ಲೀಷ್ ಬರ್ಬೇಕಂತ. ಅಲ್ಲ ಅಲ್ಲ ಅಲ್ಲ, ಬಾರಿ ಬಿಡ ಇವ.
ಮತ್ತ ಹಗರ್ ತಿಳಿದ್ಯನ ಈಗ? ಕಾಲನ ಹಂಗೈತಿ, ಕಾಲಕ್ ತಕ್ಕಂಗ ಬದ್ಲಕ್ಕಾರ ಅವ್ರು ಎಲ್ಲಾರು ನಿನ್ನಂಗ ಮಾಡ್ಯನ?
ಯಾಕ್ರಿ ನನಗೇನಾಗೈತಿ? ಆ ನನಗ್ಯಾಕ ಅಂತೀರ್ ನೀವು?
ಏ ನಿನಗೇನಂದೇನೆ ನಾನು? ಅಲ್ಲ, ಅವಂಗ ಹೇಳಿನ್ ನಾನು ಕಾಲ್ ಹೆಂಗೈತ್ ಹಂಗ ಬದ್ಲಾಗ್ಯಾನ ಅಂತೇಳಿ. ಅಲ್ಲ, ಅವ್ನ್ ಡಿಮ್ಯಾಂಡ್ ನೋಡೋನ್ ಮದ್ವೆ ಆಗಾಕ ಹಂಗಿರ್ಬೇಕು ಹಿಂಗಿರ್ಬೇಕು ಹುಡುಗಿ ಅಂತೇಳಿ ಇಷ್ಟು ಯೋಚನೆ ಮಾಡ್ಯಾನವ. ನನ್ ತಲೆಗೆ ಏನಾಗಿತ್ತಂತ ನಾನು ಸುಮ್ನೆ ನಮ್ಮಪ್ಪ ಹೇಳಿದಂತೇಳಿ ಕಟ್ಕೊಂಡ್ಬಿಟ್ ನಿನ್ನ. ಏನ್ ಯೋಚನೆ ಮಾಡ್ಲಿಲ್ಲ ಏನಿಲ್ಲ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಏನ್ ಡಿಮ್ಯಾಂಡು ಹೇಳಿಲ್ಲ ಏನಿಲ್ಲ. ನಮ್ಮಪ್ಪ ಹೇಳಿದಂತೇಳಿ ಹುಚ್ಚರಂಗ್ ಕಟ್ಕೊಂಡ್ಬಿಟ್ನಿ. ಆ ಮಗನ್ ನೋಡೋಂದು ಎಷ್ಟು ಡಿಮ್ಯಾಂಡ್ ಅದ ಅವನು, ಶಾನೆ ಅವ.
ಅಂದ್ರ ಏನ್ ನಿಮ್ಮ ಮಾತಿನ ಅರ್ಥ?
ಆ ಏನಿಲ್ಲ ಏನಿಲ್ಲ.
ಹೇ, ಹೆಚ್ಚಿಗೆ ಯೋಚನೆ ಮಾಡಾಕ್ ಹೋಗ್ಬೇಡ್ರಿ. ಡಿಮ್ಯಾಂಡ್ ಅಂತ ಡಿಮ್ಯಾಂಡ್, ನಿಮ್ಮ ಮಕ್ಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿಂದ. ಇನ್ನು ಡಿಮ್ಯಾಂಡ್ ಪಮ್ಯಾಂಡ್ ಅಂತ ಹೋಗಿದ್ರೆ ಅಂದ್ರೆ ಮದುವೆನ ಹಾಕಿದ್ದಿಲ್ಲ ನಿಮ್ದು.
ಈಗ ಯೋಚನೆ ಮಾಡಿರಿ ಏನೈತಿ, ಮುಗಿದೋಗೈತೆ ಎಲ್ಲ. ಎಲ್ಲ ಮಿಕ್ಕಿದ್ಮೇಲೆ ಏನು ಮಾಡಕ್ ಬರುದಿಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.